Sampoorna Sahaja Krishi YouTube channel ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಪುತ್ತೂರಿನ ಸೇಡಿಯಾಪ್ನ ಒಂದು ಕೃಷಿಯ ಒಂದು ಪ್ರಯೋಗದ ಬಗ್ಗೆ ನಿಮಗೆ ತೋರಿಸಿದೆ, ಕಾಳು ಮೆಣಸಿನ ಕೃಷಿಯ ಬಗ್ಗೆ. ಇವತ್ತು ತುಂಬಾ ಜನ ನನಗೆ ಲೇಡೀಸ್ ಕೈತೋಟ ಮಾಡುವಂಥವ್ರು, ಟೆರಿಸ್ ಗಾರ್ಡನ್ ಮಾಡುವಂಥವ್ರು ಕ್ವಶನ್ ಕೇಳುವಂಥದ್ದು, ಬುಷ್ ಪೆಪ್ಪರ್ ಎಲ್ಲಿ ಸಿಗ್ತದೆ, ಬುಷ್ ಪೆಪ್ಪರ್ ಎಲ್ಲಿ ಮಾರಾಟ ಮಾಡ್ತಾರೆ ಅಂತ ಕೇಳ್ತಾರೆ. ಆದರೆ ನನಗೆ ಬುಷ್ ಪೆಪ್ಪರ್ ಎಲ್ಲೆಲ್ಲಿ ಮಾರಾಟ ಮಾಡ್ತಾರೆ ನಂಗೆ ಗೊತ್ತಿಲ್ಲ. ಯಾರಾದರೂ ಕಮೆಂಟಲ್ಲಿ ವಿಡಿಯೋ ನೋಡ್ತಿದ್ರೆ ಯಾರಾದ್ರೂ ಇದ್ರೆ ಹೇಳಿ. ಆದರೆ ನಾನಿವತ್ತು ನಿಮ್ಮ ಮನೆಯಲ್ಲಿ ನೀವು ಬುಷ್ ಪೆಪ್ಪರ್ನ ಗಿಡಗಳನ್ನು ತಯಾರು ಮಾಡ್ಬೋದು, ಹೇಗೆ ತಯಾರು ಮಾಡ್ಬೋದು ಅನ್ನುವಂಥದ್ದನ್ನು ತೋರಿಸೋದಕ್ಕೋಸ್ಕರ ಸೇಡಿಯಾಪು ಸ್ವಪ್ನ ಮೇಡಮ್ ಹತ್ರ ಬಂದಿದ್ದೇನೆ. ಅದರ ಡೀಟೇಲ್ ಆಗಿರುವಂಥ ಮಾಹಿತಿಯನ್ನು ನಿಮ್ಗೆ ಕೊಡ್ತೇನೆ. ಇದೊಂದು ತುಂಬ ಡಿಫ್ರೆಂಟ್ ಆಗಿರುವಂಥ ವಿಡಿಯೋ ಇದು. ಇದು ನಿಮ್ಮ ಎಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ, ಯಾಕಂದರೆ ಇದು ತುಂಬ ಅವಕಾಶಗಳಿದೆ ಇದರಲ್ಲಿ. ಯಾಕಂದರೆ ಮನೆಯಲ್ಲಿ, ಟೆರೇಸ್ನಲ್ಲಿ, ಮನೆಯ ಪಕ್ಕದಲ್ಲಿ ಸಣ್ಣ ಸಣ್ಣ ಕುಂಡಗಳಲ್ಲೂ ಕೂಡ ಬುಷ್ ಪೆಪ್ಪರ್ನ ಮಾಡ್ಬೋದು ನೀವೆಲ್ಲರೂ ಕೂಡ. ಬನ್ನಿ ಸ್ವಪ್ನ ಮೇಡಮ್ ಜೊತೆ ಬುಷ್ ಪೆಪ್ಪರ್ನ ಸಂಪೂರ್ಣವಾಗಿರುವಂಥ ಮಾಹಿತಿಯನ್ನು ಪಡೆಯೋಣ. ಸ್ವಪ್ನ ಮೇಡಮ್ ನಮಸ್ತೆ, ಹೇಗಿದ್ರಿ?
ನಮಸ್ತೆ, ಆರಾಮ.
ಹಾ, ಮೊನ್ನೆ ಕಲಿಸಿರುವಂಥದ್ದು ಒಂದು ಗಿಡಕ್ಕೆ ಎರಡು ಮೂರು ಕಲೆಕ್ಷನ್ ಹೇಗೆ ಕೊಡೋದು ಅಂತ.
ಹೌದು.
ಇವತ್ತು ತುಂಬಾ ಡಿಮ್ಯಾಂಡಿಂಗ್ ಇರುವಂಥ ಸಬ್ಜೆಕ್ಟ್ ಬುಷ್ ಪೆಪ್ಪರ್ ಹೇಗೆ ಅನ್ನುವಂಥದ್ದನ್ನು.
ಹಾ, ಬುಷ್ ಪೆಪ್ಪರ್ ಬಗ್ಗೆ ನಾನು ಅನುಭವ ಪಡ್ಕೊಂಡದ್ದು ಕಾಕತಾಳೀಯವಾಗಿ. ಅಂದ್ರೆ ನಾನು ಕಸಿ ಕಟ್ಲಿಕ್ಕೆ ಶುರು ಮಾಡುವಾಗ ನನಗೆ ಯಾವ ತರದ ಸಯನ ಆಯ್ಕೆ ಮಾಡ್ಬೇಕು ಅಂತಲೇ ಗೊತ್ತಿರ್ಲಿಲ್ಲ. ನಾನು ಒಂದು ಅಂದಾಜಿಗೆ ನಾನು ಆಗಸ್ಟ್ ಅಲ್ಲಿ ಅಂದ್ರೆ ಆಫ್ ಸೀಸನ್ ಅಲ್ಲಿ ಕಸಿ ಕಟ್ಲಿಕ್ಕೆ ಶುರು ಮಾಡಿದವಳು ಸ್ಟಾರ್ಟ್ ಮಾಡುವಾಗ.
ಹಾಗಾದ್ರೆ ಸೀಸನ್ ಅಂದ್ರೆ ಯಾವ್ದು ಅದಕ್ಕೆ?
ಸೀಸನ್ ಅಲ್ಲಿ ಫೆಬ್ರವರಿಯಿಂದ ಮೇ ವರೆಗೆ, ಅಂದ್ರೆ ಮಳೆ ಶುರುವಾಗುವವರೆಗೆ ಆವಾಗ ಕಟ್ಟಿದ್ದೆಲ್ಲ ಹೆಚ್ಚಿನ ಸಕ್ಸಸ್ ಆಗ್ತದೆ.
ಹಾ ಹಾ
ಆಗಸ್ಟ್ ಅಲ್ಲೆಲ್ಲ ಒಂದೊಂದು ಮಳೆ ಬರ್ತದಲ್ಲ, ಈಗ್ಲೂ ಸಕ್ಸಸ್ ಆಗ್ತಾ ಉಂಟು ನಾನು ಕಸಿ ಕಟ್ಟಿದ್ದು.
ಕರೆಕ್ಟ್. ಹಾ,
ಆದ್ರೆ ಸಕ್ಸಸ್ ರೇಟ್ ಆವಾಗ ಜಾಸ್ತಿ.
ಹೆಚ್ಚು. ಹ್ಮ್
ಆ, ಹಾಗೆ ನಾನು ಕಸಿ ಕಟ್ಲಿಕ್ಕೆ ಶುರು ಮಾಡಿ ಆಗುವಾಗ ನಾನೇನ್ ಮಾಡ್ತಿದ್ದೆ, ಎಲ್ಲ ಬಳ್ಳಿಗಳಲ್ಲಿ ಗೆರೆ ಉಂಟು, ನಾನು ಈಗ ಹೇಗಿರುವುದನ್ನು ಆಯ್ಕೆ ಮಾಡ್ಬೇಕು ಕಸಿ ಕಟ್ಲಿಕ್ಕೆ ಅಂತ ಗೊತ್ತಿಲ್ಲ.
ಹ್ಮ್
ಟಾಪ್ ಶೂಟ್ ಇಂದ ತೆಗೆಯುವುದು ನನಗೆ ಆವಾಗ ಮರಕ್ಕೆಲ್ಲ ಏಣಿ ಇಟ್ಟು ಹರ್ತತಾನೆ, ಆದ್ರೆ ಅದು ನನಗೆ ಟಾಪ್ ಶೂಟ್ ಅನ್ನು ಇಟ್ರೆ ಕಟ್ಟಿದ್ರೆ ಹೇಗಾಗ್ತದೆ ಅಂತ ಹೇಳುವ ಅನುಭವ ಇಲ್ಲ.
ಹ್ಮ್
ಆವಾಗ ನಾನೇನ್ ಮಾಡಿದೆ, ಈ ತರ ಇದು ಹಳೆಯ ಬಳ್ಳಿ ಮರದಿಂದ ಜಾರಿ ಈ ತರ ಕೆಳಗಡೆ ಇದ್ದಂತದ್ದು, ಇದ್ ಆ ಬಿದ್ದದ್ದು.
ಹ್ಮ್ ಹಾ, ಹಾಗೆ ಬಿದ್ದದ್ದು ಇದು. ಹ್ಮ್
ಇದ್ರಲ್ಲಿ ಹೀಗೆ ಗೆರೆಗಳು ಕಳೆದ ವರ್ಷ ಇನ್ನು ಜಾಸ್ತಿ ಇತ್ತು, ಇದೀಗ ಒಂದು ವರ್ಷ ಹಿಂದಿನ ಕೆಳಗೆ ಜಾರಿದ ಬಳ್ಳಿ ಇದು.
ಹಾ
ಇದ್ರಲ್ಲಿ ನನಗೆ ಗೆರೆ ಇಲ್ಲದಂತ ಈ ತರದ ಗೆಲ್ಲಿತ್ತು.
ಹ್ಮ್
ಆ ಇದ್ರಲ್ಲಿ ಗೆರೆ ಇಲ್ಲ, ಇದನ್ನು ಕಸಿ ಕಟ್ಟಿ ನೋಡುವ ಅಂತ ಹೇಳಿ ಹೀಗೆ ಕಟ್ ಮಾಡಿದ್ದು.
ಹ್ಮ್
ಕಟ್ ಮಾಡಿ ತೆಗ್ದು ಇನ್ನೊಂದಕ್ಕೆ ಹಿಪ್ಪಲಿಗೆ ಕಸಿ ಕಟ್ಟಿದ್ದು ನಾನು.
ಹಾ
ಈ ಈ ತರ ಇದ್ದದನ್ನ ನನಗೆ ಆವಾಗ ಒಂದು, ಮತ್ತೆ ಈಗ್ಲೂ ನನಗೆ ಅದೊಂದುಂಟು, ಕಸಿ ಕಟ್ಟುವಾಗ ಟಾಪ್ ಶೂಟ್ ಇಂದ ತೆಗ್ದಾಗುವಾಗ್ಲೂ ಅದರಿಂದ ಈ ತರ ಅಂದ್ರೆ ಕಾಳುಮೆಣಸು ಬರುವಂತ ಗೆಲ್ಲು ಇರ್ತದಲ್ಲ, ಎಲ್ರು ಅದನ್ನು ತೆಗಿತಾರೆ.
ಕರೆಕ್ಟ್, ಹೌದು.
ನಾನು ಕೆಲವು ಗಿಡಗಳಲ್ಲಿ ಉಳಿಸಿಕೊಳ್ತೇನೆ, ಕಸಿ ಕಟ್ಟುವಾಗ ಅದ್ರೊಟ್ಟಿಗೆ ಉಳಿಸಿಕೊಳ್ಳುದು.
ಹಾ
ಅಂದ್ರೆ ಆವಾಗ ಸ ಅದು ಕಸಿ ಸಕ್ಸಸ್ ಆಯ್ತು ಅಂತಂದ್ರೆ ಮೊದ್ಲು ಇಲ್ಲಿಂದ ಚಿಗುರು ಬರ್ತದೆ, ಅದ್ರಲ್ಲಿ ಅಲ್ಲಿಂದಲೇ ಕಾಳುಮೆಣಸು ಹಿಡಿಲಿಕ್ಕೆ ಸ್ಟಾರ್ಟ್ ಆಗ್ತದೆ.
ಕರೆಕ್ಟ್ ಕರೆಕ್ಟ್.
ಇಲ್ಲಾಂದ್ರೆ ಮೇಲೆ ಹೋದ ನಂತರ ಮತ್ತೆ ಈ ಗೆಲ್ಲು ಬಿಟ್ಟು ಟೈಮ್ ತಗೊಳ್ತದೆ.
ಹಾ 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 ಹೌದು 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 ಹೌದು.
ಹಾಗೆ ಈ ತರದನ್ನು ನಾನು ಕಸಿ ಕಟ್ಟಿದ್ದು ಸಕ್ಸಸ್ ಆಯ್ತು.
ಹಾ
ಅದು ನೋಡಿದ್ರೆ ಬುಷ್ ತರ ಅಲ್ಲೇ ಬೆಳೀತಾ ಉಂಟು. ಅದ್ರಲ್ಲಿ ಈ ತರ ರನ್ನರ್ ಬಳ್ಳಿ ಬೆಳೀತಾ ಇಲ್ಲ, ಬರ್ತಾ ಇಲ್ಲ.
ಬರ್ತಾ ಇಲ್ಲ. ಹಾ.
ಅದನ್ನು ಗಮನಿಸಿ ಓಹೋ ಬುಷ್ ಪೆಪ್ಪರ್ ಮಾಡುದು ಹೀಗೆ ಅಂತ ನಾನು ಕಲ್ತ್ಕೊಂಡದ್ದು.
ಹಾ, ಆದ್ರೆ ನೀವು ಕಲ್ತದ್ದಲ್ಲ, ಕಲ್ತಾದ್ಮೇಲೆ ನಿಮ್ಗೆ ಅರ್ಥ ಆಗಿದ್ದು.
ಆ ಕಲ್ತಾದ ಮೇಲೆ ಅರ್ಥ ಆದಂತದ್ದು.
ಕರೆಕ್ಟ್.
ಹಾಗೆ ಇದನ್ನೀಗ ನಾನು ಇಲ್ಲಿಂದ ತೆಗಿತೇನೆ.
ಹಾ,
ಅಂದ್ರೆ
ಆದ್ರೆ ನೀವು ಅದನ್ನು ಜಸ್ಟ್ ಮಾತಾಡ್ತಾ ಹೋದ್ರಿ, ನಾನು ಗಮನ ಕೊಟ್ಟಿದ್ದೆ.
ಹಾ
ಇನ್ನೊಂದನ್ನು ಆಯ್ಕೆ ಮಾಡಿ. ಆ, ಈ ರೀತಿ ಪೆಪ್ಪರ್ ಬಂದಿರ್ಬೇಕು.
ನೋಡಿ ಈ ತರ ಕಾಳು ಮೆಣಸು ಬರ್ಲಿಕ್ಕೆ ಅಂದ್ರೆ ಈ ತಾಯಿ ಬಳ್ಳಿಯಿಂದ ಅಡ್ಡಗೆಲ್ಲುಗಳು ಬಂದಿರ್ತದೆ.
ಹಾ,
ಅಂದ್ರೆ ಇದೆಲ್ಲ ಬುಷ್ ಪೆಪ್ಪರ್ ಆಗುವಂತದ್ದು.
ಹೌದು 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 ಹೌದು, ಕರೆಕ್ಟ್ ಕರೆಕ್ಟ್, ಮೇಲೆ ಹೋಗ್ತದೆ.
ಇದೀಗ ಹೀಗೆ ಹೋಯ್ತಾ, ಇದು ಬಳ್ಳಿ ಹಬ್ಬುವಂತದ್ದು, ಇದು ಕಾಳು ಮೆಣಸು ಹಿಡಿಲಿಕ್ಕೆ.
ಹೌದು, ಬುಷ್ ಪೆಪ್ಪರ್.
ಇದನ್ನ ನಾವು ಇಲ್ಲಿಂದ ಕಟ್ ಮಾಡಿ ಇದನ್ನು ಕಸಿ ಕಟ್ಟಿದೆವು ಅಂತಾದ್ರೆ ಇದು ಬುಷ್ ಪೆಪ್ಪರ್ ಆಗಿಯೇ ಉಳಿತದೆ.
ಹಾ,
ಅಥವಾ ಇದನ್ನ ನಾವು ಕಟ್ ಮಾಡಿ ಗಂಟು ಹೋಗುವಾಗ ಹಾಗೆ ನೆಟ್ಟರು ಕೂಡ ಅದು ಬುಷ್ ಪೆಪ್ಪರ್ ಆಗಿಯೇ ಇರ್ತದೆ, ಕಸಿ ಅಲ್ಲ, ಮಾಮೂಲು ಬುಷ್ ಪೆಪ್ಪರ್ ಆಗಿ ಗಿಡ ಉಳಿತದೆ.
ಕರೆಕ್ಟ್ ಕರೆಕ್ಟ್, ಹೌದು ಹೌದು.
ಆ ಇದನ್ನ ಈಗ ನಾನು ಕಸಿ ಕಟ್ಟಿದ ಹಿಪ್ಪಲಿಗೆ ಅಂತಾದ್ರೆ ಇದು ಕೂಡ ಬುಷ್ ಪೆಪ್ಪರ್ ಆಗಿಯೇ ಉಳಿತದೆ, ಅದಕ್ಕೆ ತಾಯಿ ಗಿಡ ಹಿಪ್ಪಲಿದು ಇರ್ತದೆ.
ಹಾ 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 ಹಾ, ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಹಾಗೆ ಇದು ನಾನು ಆಕಸ್ಮಿಕವಾಗಿ ಕಲ್ತುಕೊಂಡಂತ ವಿಷಯ.
ಹಾ, ಇದೀಗ ವೀಕಸಿ.
ಇದೀಗ ಇದನ್ನ ನಾನು ಈಗ ಇದನ್ನು ನಾವು ಹಿಪ್ಪಲಿ ಗಿಡವನ್ನು ಮೊದ್ಲೇ ಒಂದು ಚಟ್ಟಿಯಲ್ಲಿ ಕುಂಡದಲ್ಲಿ ಬೆಳೆಸಿದ್ರೆ ಅದಕ್ಕೆ ಕಸಿ ಕಟ್ಟಿದೆವು ಅಂತಾದ್ರೆ ಈ ತರದ ಕಡ್ಡಿಯನ್ನು ಆಯ್ಕೆ ಮಾಡಿ ಅದು ಬುಷ್ ಪೆಪ್ಪರ್ ಆಗಿ ನಿಮಗೆ ಚಟ್ಟಿಯಲ್ಲಿ ಬೆಳೀತದೆ.
ಹ್ಮ್ ಹ್ಮ್
ನಾನೀಗ ನನ್ನ ನನ್ನಲ್ಲಿ ಇಲ್ಲಿ ತೋಟದಲ್ಲಿ ಒಂದು ಹಿಪ್ಪಲಿ ಬೆಳೆದ ಚಿಗುರಿಗೆ ನಿಮಗೆ ಕಸಿ ಕಟ್ಟಿ ತೋರಿಸ್ತೇನೆ. ಬುಷ್ ಪೆಪ್ಪರ್ ನಾನು ಬುಷ್ ಪೆಪ್ಪರ್ ಅನ್ನು ಪ್ರಾಯೋಗಿಕವಾಗಿ ಮಾಡಿದ್ದು ಬಿಟ್ರೆ ತುಂಬಾ ಅಂತ ಮಾಡ್ಲಿಲ್ಲ ಈವರೆಗೆ, ಆದ್ರೆ ಮಾಡ್ಬೇಕು ಅಂತ ಹೇಳುವ ಯೋಚನೆ ಉಂಟು.
ಹಾ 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 ಹಾ. ಈಗ ಬೇರೆಯವರ ವಿಡಿಯೋಗಳನ್ನು ನೀವು ನೋಡಿದ್ರಲ್ಲ, ಅವರು ಇದೇ ಮೆಥಡ್ ಅಲ್ಲಿ ಮಾಡೋದಲ್ಲ
ಹೌದು, ಹಾ ಇದೇ ಮೆಥಡ್. ಅಂದ್ರೆ ಬುಷ್ ಪೆಪ್ಪರ್ ಅನ್ನ ಕಸಿ ಗಿಡಗಳನ್ನು ಮಾಡ್ಲಿಕ್ಕೆ ಇದೇ ಮೆಥಡ್.
ಬುಷ್ ಪೆಪ್ಪರ್ ಅಲ್ಲಿ? ಹಾ,
ಮತ್ತೆ ಬುಷ್ ಪೆಪ್ಪರ್ ಅಂದ್ರೆ ಮಾಮೂಲಾಗಿ ಬೆಳಿಬಹುದು ಅಂದ್ರೆ ಆ ತರದ ಗೆಲ್ಲು ತೆಗೆದು ಅದನ್ನು ನೆಟ್ಟು
ನೆಡೋದು. ಹಾ, ಚಿಗುರ್ತದ ನೆಟ್ರೆ?
ಚಿಗುರ್ತದೆ. ಅಂದ್ರೆ ಅದು ಹ್ಯುಮಿಡಿಟಿ ಉಳಿಯುವ ಹಾಗೆ ಸ್ವಲ್ಪ ದಿವಸ ತೊಟ್ಟೆ ಮುಚ್ಚಿ ಎಲ್ಲ ಮಾಡ್ಬೇಕು, ಬರ್ತದೆ.
ಹಾ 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 ಹಾ, ಹೌದು.
ನಾನು ಒಂದೆರಡು ಚಟ್ಟಿಯಲ್ಲಿ ನೆಟ್ಟು ಈಗ ಚಿಗುರ್ಲಿಕ್ಕೆ ಸ್ಟಾರ್ಟ್ ಆಗಿದೆ.
ಹಾ, ಬುಷ್ ಪೆಪ್ಪರಾ?
ಬುಷ್ ಪೆಪ್ಪರ್ ಆ ಬುಷ್ ಪೆಪ್ಪರ್ ಈ ತರ ಕಸಿ ಕಟ್ಟುವಾಗ ಆದಷ್ಟು ಈ ಲೆಂತ್ ನಾವು ಜಾಸ್ತಿ ಇಟ್ಟು ಇಟ್ಟುಕೊಂಡ್ರೆ ಒಳ್ಳೇದು.
ಹ್ಮ್
ಅಂದ್ರೆ ಆ ಒಂದ್ ವೇಳೆ ನಾವ್ ಇದನ್ನು ಬಿಡಿಸುವ ಟೈಮಲ್ಲಿ ಏನೋ ಅದು ಅಂಟಿ ಅಂಟಿಕೊಳ್ಳದೆ ಆಗುದು ಆ ತರದ್ದೆಲ್ಲ ಸಮಸ್ಯೆಗಳು ಕೆಲವು ಬರ್ತದೆ ಕಸಿಯಲ್ಲಿ.
ಹ್ಮ್
ಈ ತರ ಲೆಂತ್ ಜಾಸ್ತಿ ಇಟ್ಟಷ್ಟು ನಮಗೆ ಅದರಿಂದ ಆ ಅದರ ಫುಡ್ ಸಪ್ಲೈ ಇದ್ರಲ್ಲೂ ಪ್ರಯೋಜನ ಆಗ್ತದೆ. ಈ ತರ ಕಸಿ ಕಟ್ಟಿ ಸಾಮಾನ್ಯವಾಗಿ ನಾವು ಈ ತರ ಒಂದು ತೊಟ್ ಪೆಪ್ಸಿ ತೊಟ್ಟೆಯನ್ನು ಹೀಗೆ ಮುಚ್ಚಿ ಬಿಡ್ತೇವೆ. ಅಂದ್ರೆ ಇದ್ರ ಒಳಗೆ ನಮಗೆ ಕಸಿ ಕಟ್ಟಿ ಇದ್ರಿಂದ ಈ ಹಿಪ್ಪಲಿಯಿಂದ ಇದಕ್ಕೆ ಆಹಾರ ಸಪ್ಲೈ ಆಗ್ಲಿಕ್ಕೆ ಟೈಮ್ ತಕೊಳ್ತದೆ. ಆ ಗ್ಯಾಪ್ ಅಲ್ಲಿ ಈ ಓಪನ್ ಆಗಿ ಇಟ್ರೆ ಆ ಇದ್ರಲ್ಲಿ ಇರುವ ನೀರಿನ ಅಂಶ ಆವಿಯಾಗಿ ಹೋಗ್ತದೆ.
ಹ್ಮ್ ಹೊರಗಡೆ ಹೋಗ್ತದೆ. Correct correct.
ಆ ಹ್ಯುಮಿಡಿಟಿಯನ್ನು ಉಳಿಸಿಕೊಳ್ಳುವ ಸಲುವಾಗಿ ನಾವು ಈ ತೊಟ್ಟೆಯನ್ನು ಮುಚ್ಚುತ್ತೇವೆ. ಆವಾಗ ಇದು ಇದ್ರ ಹ್ಯುಮಿಡಿಟಿ ವಾತಾವರಣದ ಉಷ್ಣತೆ ಮತ್ತೆ ಅದರ ಒಳಗಿಂದ ವ್ಯತ್ಯಾಸ, ಅಂದ್ರೆ ಇಲ್ಲಿ ಆ ಬಿಸಿಯನ್ನು ಉಳಿಸಿಕೊಂಡು ಈ ತೊಟ್ಟೆ ಹಾಕಿದ್ರಿಂದಾಗಿ ಅಲ್ಲಿ ಹ್ಯುಮಿಡಿಟಿ ಕ್ರಿಯೇಟ್ ಆಗಿ ಅದು ಆ ಆ ಕಡ್ಡಿಗೆ ಆಹಾರ ಸಪ್ಲೈ ಆಗುವವರೆಗೆ ಅದರ ಅದನ್ನು ಅದೇ ತರ ಮೇಂಟೈನ್ ಮಾಡ್ತದೆ.
ಹ್ಮ್ ಅಲ್ಲಿ ಇರ್ತದೆ. ಕರೆಕ್ಟ್. ನೋಡಿ ಸ್ನೇಹಿತರೆ, ಬೇರೆ ಬೇರೆ ವಿಧಾನದಿಂದ ಗಿಡ ಮಾಡುವಂಥದ್ದು. ಅದೇ ರೀತಿಯಲ್ಲಿ ಮೇಡಮ್ ಒಂದು ವಿಧಾನವನ್ನು ವಿವರಿಸ್ತಾರೆ.
ಈ ರೂಟ್ ಬಾಲ್ ಕಾನ್ಸೆಪ್ಟ್ ಈಗ ಜಾಸ್ತಿ ಪ್ರಚಲಿತದಲ್ಲಿ ಉಂಟು.
ಹಾ,
ಟಾಪ್ ಶೂಟ್ಗೂ ಕಟ್ತಾರೆ, ಈ ರನ್ನರ್ ಬಳ್ಳಿಗಳಿಗೂ
ಈಗ ಅದಕ್ಕೆ ಫುಲ್ಲು ಏನು ಸುಡುಮಣ್ಣು ಹಾಕಿದಿರಾ?
ಪ್ರತಿ ಗಂಟಿಗೆ ಸುಡುಮಣ್ಣ ಈಗ ನಾನು ಹಾಕಿದ್ದೇನೆ. ಆದ್ರೆ ಕೋಕೋ ಪಿಟ್ ಹಾಕಿದ್ರೆ ಒಳ್ಳೇದು.
ಹಾ
ನಾನು ತೋಟದ ಒಳಗಡೆ ಬಂದಾಗ ಇಲ್ಲೇ ಹಗುರವಾಗಿ ಇರುವಂತ ಇದು ಮಣ್ಣು ಸಿಕ್ಕಿದ್ರೆ ಅದನ್ನು ಹಾಕ್ತೇನೆ. ಆದ್ರೆ ಕೋಕೋ ಪಿಟ್ ಹಾಕಿದ್ರೆ ವೆಯ್ಟಿನ ದೃಷ್ಟಿಯಿಂದಲೂ ಒಳ್ಳೇದು, ಬೇರು ಕೊಡುವ ದೃಷ್ಟಿಯಿಂದಲೂ ಒಳ್ಳೇದು.
ಹಾ ಹಾ ಮಣ್ಣಿಗಿಂತ ಸ್ಪೀಡ್ ಇರ್ತದಲ್ಲ ಕೋಕೋಪಿಟ್ಟಿಗೆ.
ಹೌದು, ಸ್ಪೀಡ್ ಇರ್ತದೆ. ಈ ತರ ಲಾಕ್ ಮಾಡಿ ಬಿಟ್ರೆ ಆ ಗಂಟಲ್ಲಿ,
ಅಲ್ಲೇ ಒಂದು ಉಂಟಲ್ಲ ಅದರಲ್ಲಿ ಗಂಟು ಲಾಕ್ ಮಾಡ್ಲಿಕ್ಕೆ
ಹೌದು, ಇದ್ರಲ್ಲಿ ಇದ್ರಲ್ಲೂ ಲಾಕ್ ಮಾಡ್ಬೋದು ಹೀಗೆ.
ಅಲ್ಲ? ಹೌದು. ಹಾ, ಅದ್ರೊಂದು ಸೇಫ್ಟಿಗೆ ಇದ್ರೆ ಇನ್ನೊಂದು ಒಳ್ಳೇದಲ್ಲ.
ಹೌದು, ಇದು ಒಂದು ಇಪ್ಪತ್ತು ಇಪ್ಪತ್ತೈದು ದಿವಸದಲ್ಲಿ ಬೇರು ನಮಗೆ ಬೇರು ಬಂದಿದೆ ಅಂತ ಹೇಳುವ ಧೈರ್ಯ ಬರ್ಬೇಕಿದ್ರೆ ಇಲ್ಲಿ ಕಾಣ್ಲಿಕ್ಕೆ ಸ್ಟಾರ್ಟ್ ಆಗುವಾಗ ನಾವು ತೆಗಿಬೇಕು.
ಎಲ್ಲಿ ಕಾಣಬೇಕು. ಕರೆಕ್ಟ್. ಎಲ್ಲಿಂದ ಕಟ್ ಮಾಡ್ತೀರಿ ಆಗ?
ಆವಾಗ ಇಲ್ಲಿ ಕೆಳಗಿಂದ ಕಟ್ ಮಾಡಿದ್ರೆ ಇನ್ನೊಂದು ಇಲ್ಲಿಗೆ ಕಟ್ಟಬಹುದು ರೂಟ್ ಬಾಲ್.
ಹಾ ಹಾ ಹೌದು, ಇನ್ನೊಂದು ಕಟ್ಟಬಹುದು.
ಪ್ರತಿ ಒಂದು ಗಂಟು ಬಿಟ್ಟು, ಅಂದ್ರೆ ನಾವು ಇಲ್ಲಿಗೆ ಕಟ್ಟಿದ ಕೂಡಲೇ ಈ ಚಿಗುರು ಇದು ಮೇಲೆ ಬರ್ತದೆ, ಇಲ್ಲೊಂದು ಮುಂಗೆ ಬರ್ತಾ ಉಂಟಲ್ಲ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಹಾಗಾಗಿ
ಹೌದು. ಈ ಕೃಷಿ ಅಂತ ಹೇಳಿದ್ರೆ ಆ, ಅದು ಎಲ್ಲರೂ ಮನೆಯವರು ಸರಿ ಮಾಡುವಂಥದ್ದು.
ಹೌದು,
ನಿಮ್ಮ ಮನೆಯಲ್ಲಿ ಎಲ್ಲ ಹೇಗಿದೆ ಸಹಕಾರ? ಯಾರೆಲ್ಲ ಇದ್ದಾರೆ ನಿಮ್ಮ ಮನೆಯಲ್ಲಿ?
ನಮ್ಮಲ್ಲಿ ಮಾವ, ಅತ್ತೆ ಮತ್ತೆ ಮಗಳು, ಗಂಡ.
ಹ್ಮ್ ಹ್ಮ್
ನನ್ನ ಮಾವ ತುಂಬಾ ಕೃಷಿ ಮಾಡಿದವರು ಮೊದ್ಲಿಂದ.
ಹಾ
ಆ ಹಾಗಾಗಿ ನಮಗೆ ಹೊಸತಾಗಿ ಕಂಡುಕೊಳ್ಳಿಕ್ಕೆ ಅಂತ ಹೇಳಿ ಈ ತರ ನಾವು ಕಸಿ ಕಟ್ಟುದು ಅಂತದನ್ನು ಮಾಡಿಕೊಳ್ಬೇಕಷ್ಟೇ ಹೊರತು ಬಾಕಿ ನಮ್ಮ ತೋಟದಲ್ಲಿ ಎಂತ ನೋಡಿದ್ರು ಕೊಕ್ಕೋ ಒಂದು ಕಾಲದಲ್ಲಿ ತುಂಬಾ ಕೊಕ್ಕೋ ಮಾಡಿದ್ದಾರೆ, ಒಂದು ಕಾಲದಲ್ಲಿ ತುಂಬಾ ವೆನಿಲ್ಲ ಮಾಡಿದ್ದಾರೆ, ಒಂದು ಕಾಲದಲ್ಲಿ ಮಾವನಿಗೆ ರಾಷ್ಟ್ರ ಬಾಳೆ ಕೃಷಿ ಮಾಡಿ ರಾಷ್ಟ್ರ ಪ್ರಶಸ್ತಿ ಬರುವವರೆಗೆ ಮಾಡಿದ್ದಾರೆ.
ಹಾ ಹಾ ಹೌದಲ್ಲ?
ಹಾ ಹಾಗಾಗಿ ತುಂಬಾ ವೆರೈಟಿ ಬಾಳೆಗಳನ್ನು ಮಾಡಿ ಎಷ್ಟೋ ನನಗೆ ಎಷ್ಟು ತಳಿ ಅಂತ ಮಾವನ ಹತ್ರವೇ ಕೇಳ್ಬೇಕಷ್ಟೇ, ಅಷ್ಟು ತಳಿ ಮಾಡಿ ತುಂಬಾ ಪ್ರ ಕೃಷಿ ಪ್ರಶಸ್ತಿಗಳನ್ನೆಲ್ಲ ಪಡ್ಕೊಂಡಿದ್ದಾರೆ ಮಾವ.
ಯಾವ ಬಾಳೆ? ಹಾ ಹಾ ಮತ್ತೊಂದು ಜೀಗುಜ್ಜೆದು ಹೇಳಿದ್ರಲ್ಲ?
ಒಂದು ದೀಗುಜ್ಜ ತೋಟವೇ ಮಾಡಿದ್ದಾರೆ, ಮೂರು ಎಕರೆಯಲ್ಲಿ ದೀಗುಜ್ಜ ತೋಟವೇ ಮಾಡಿ ಸೇಲ್ ಮಾಡ್ತಾ ಇದ್ರು.
ಹಾ
ಆ ಹಾಗಾಗಿ ನನಗೆ ಹೊಸತಾಗಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲದಷ್ಟು ಹಣ್ಣಿನ ಕೃಷಿಗಳನ್ನು ಮಾಡಿದ್ದಾರೆ, ರಂಬೂಟಾನು ಮಾಡಿದ್ದಾರೆ.
ಹಾ
ಮತ್ತೆ ನಮ್ಮ ತೋಟದಲ್ಲಿ ಮಧ್ಯೆ ಮಧ್ಯೆ ಬೇರೆ ಬೇರೆ ಹಣ್ಣಿನ ಮರಗಳುಂಟು. ಕೃಷಿಯಲ್ಲಿ ಸಹ ವ್ಯಾವಹಾರಿಕ ಕೃಷಿ ಬೇರೆ, ಒಂದು ಫ್ಯಾಷನ್ ಆಗಿ ಮಾಡುವಂತದ್ದು ಬೇರೆ.
ಹಾ
ಈಗ ನನ್ನ ಅಪ್ಪನ ಹತ್ರ ಕೇಳಿದ್ರೆ ಅಪ್ಪನಿಗೆ ಕಾಳು ಮೆಣಸಿನ ಒಂದು ಮಾಡ್ಬೇಕು ಅಂತ ಹೇಳಿದ್ರೆ ಅಪ್ಪ ಅದರ ಬುಡದಲ್ಲಿ ಪಪ್ಪಾಯ ಇನ್ನೊಂದು ಎಂತ ಹಣ್ಣಿನ ಗಿಡವನ್ನು ಕಡ್ದಾಗೆ ಆ ಇದ್ರಲ್ಲಿ ಒಂದು ಆರು ಕೆಜಿ ಕಾಳು ಮೆಣಸು ಆಗ್ತಿತ್ತು.
ಹಾ
ಆ ಇದು ಇದರಿಂದ ಉಪ ಇದು ಉಪದ್ರ ಅಂತ ಕಡ್ದಾಗ ನನ್ನ ಮಾವ ಆದ್ರೆ ಅದೇ ಬೇಕು ಮಾವನಿಗೆ. ಈ ಮನೆಯಲ್ಲಿ ಪಪ್ಪಾಯ ಆಗ್ಲಿಲ್ಲ, ಪೇಟೆಯಿಂದ ತಕೊಂಡು ಬಂದ ಅಪ್ಪನಿಗೆ ಗಂಜಿ ಉಪ್ಪಿನಕಾಯಿ ಇದ್ರೆ ಸಾಕು, ನನ್ನ ಮಾವನಿಗೆ ಪಪ್ಪಾಯ ಬೇಕು.
ಹಾ ಹಾ
ಹಾಗಾಗಿ ನಾವು ಈ ಈ ಆರು ಕೆಜಿ ಕಾಳು ಮೆಣಸಿಗೆ ಬೇಕಾಗಿ ಈ ಪಪ್ಪಾಯಿ ಗಿಡ ಕಡಿದ್ರೆ ಅದ್ ಆ ಆರು ಕೆಜಿಯ ಕಾಳು ಮೆಣಸಿನ ದುಡ್ಡಲ್ಲಿ ಮಾವ ಪೇಟೆಯಿಂದ ಪಪ್ಪಾಯಿ ತರ್ತಾರೆ.
ಕರೆಕ್ಟ್
ಹಾಗಾಗಿ ಆ ಹಣ್ಣಿನ ಗಿಡಕ್ಕೂ ನಾವು ಇಂಪಾರ್ಟೆನ್ಸ್ ಕೊಡ್ತೇವೆ.
ಕರೆಕ್ಟ್ ಕರೆಕ್ಟ್
ಸಹಜವಾಗಿ ಕೃಷಿ ಮಾಡ್ತಾ ಹೋಗುವಂತದ್ದು.
ಅಲ್ಲ?
ಆ ಮಧ್ಯ ಮಧ್ಯೆ ಈಗ ಇಲ್ಲಿ ಒಂದು ಜಂಬು ನೇರಳೆ ಮರ ಏನೇನು ಹಾ, ಅದು ನಿಜವಾಗಿ ಸುತ್ತ ಇರುವ ಕಾಳುಮೆಣಸಿಗೆ ಉಪದ್ರ ಅದು.
ಹಾ ಬಿಟ್ಟಿದ್ದೀರಿ ಹಾಗೆ ಅಲ್ಲ? ಹೌದಲ್ಲ, ಕರೆಕ್ಟ್ ಕರೆಕ್ಟ್.
ಅದು ನೆರಳಾಗಿ ಕಾಳುಮೆಣಸು ಹಿಡಿಯುವುದಿಲ್ಲ.
ಹೌದು
ಆದ್ರೆ ನಮ್ಮ ಪ್ರಕೃತಿಯಲ್ಲಿ ತುಂಬಾ ಜೀವಿಗಳು ಬದುಕ್ತದಲ್ಲ, ಹಕ್ಕಿಗಳೆಲ್ಲ, ಅದಕ್ಕೂ ಆಹಾರ ಬೇಕಲ್ಲ.
ಅಲ್ಲ,
ಹಾಗಾಗಿ ನಾವು ನಮ್ಮ ಸ್ವಾರ್ಥವನ್ನು ಮಾತ್ರ ನೋಡಿಕೊಂಡ್ರೆ ಆ ಕಷ್ಟ.
ಕರೆಕ್ಟ್. ಹೌದು
ಹಾಗಾಗಿ ಅದಕ್ಕೂ ಬದುಕ್ಲಿಕ್ಕೆ ಅವಕಾಶ.
ಹೌದು. ಈಗ ಇದು ಯಾವ ತಳಿ ನೀವು ಹಾಕಿರುವಂತದ್ದು?
ಇದು ಪಣಿಯೂರೇ ಇರ್ಬೋದು. ಇದು ಕಸಿ, ಹಿಪ್ಪಲಿಗೆ ಕಸಿ ಕಟ್ಟಿದಂತದ್ದು ಯಾವ್ದು ಅಂತ ನನಗೆ ಗೊತ್ತಿಲ್ಲ.
ಯಾವ ತಳಿ ಅದು ತೊಂದ್ರೆ ಇಲ್ಲ, ಉದ್ದ ಉದ್ದ ಬಂದಿದೆ ಅಲ್ಲ?
ಹಾ, ಗೆರೆ ಒಳ್ಳೇದುಂಟು, ಹೌದು.
ಒಟ್ಟಾರೆ ಮೆಣಸಾದ್ರೆ ಆಯ್ತು.
ಮತ್ತೆ ಈ ವರ್ಷ ಇಳುವರಿ ಮಳೆ ಇದ್ರಿಂದ ಎಲ್ಲ ಕಡೆ ಕಡಿಮೆ.
ಸ್ವಲ್ಪ ಹೊಡೆತ ಬಿದ್ದಿದಲ್ಲ.
ಹೌದು.
ಹಾ, ಇದು ಮಾಗ್ವಾನಿಗೂ ಹಾಕಿದ್ರಲ್ಲ, ಅದು ಕಸಿದ್ದೆಯಾ?
ಹಾ, ಅದು ಕಸಿಯೇ.
ಹಾ ಹಾ ಹಾ
ಅಂದ್ರೆ ಇದು ಮೊದ್ಲು ಗದ್ದೆ ಆಗಿದ್ದಂತ ಕೊಳಕೆ ತೋಟ ಆದ ಕಾರಣ ಇಲ್ಲಿ ನಡುದು ಹೆಚ್ಚಿಂದ ನಾವು ಕಸಿ ಗಿಡಗಳನ್ನೇ ನೆಡ್ತೇವೆ.
ಹಾ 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 ಅಲ್ಲ, ಈಗ ತುಂಬಾ ಜನ ಜೆಂಟ್ಸ್ಗಳು ಕಸಿ ಕಟ್ಟೋದು ನಮ್ಮ ವಿಡಿಯೋದಲ್ಲಿ ಹಾಕಿದೇವೆ ಚಾನಲ್ ಅಲ್ಲಿ.
ನೀರು ನಿಲ್ಲುವಲ್ಲಿ.
ನಿಮ್ಮಂಥವ್ರದ್ದು ಯಾಕೆ ಹಾಕೋದು ಅಂತ ಹೇಳಿದ್ರೆ ತುಂಬಾ ಜನ ಲೇಡೀಸ್ಗೆ ಇಂಟ್ರೆಸ್ಟ್ ಇರ್ತದೆ, ಬೇರೆಯವರಿಗೆ ಫೋನ್ ಮಾಡ್ಲಿಕ್ಕೆ ಮುಜುಗರ ಇರ್ತದೆ. ಆಗ ನಿಮ್ಗೊಂದು ಕಾಂಟ್ಯಾಕ್ಟ್ ಆಗೋ ಚಾನ್ಸಸ್ಗಳು ಇರ್ತದೆ, ಒಂದು ಮಾಹಿತಿಯನ್ನು ಕೊಡ್ಬೋದು ಅಲ್ಲ?
ಖಂಡಿತ ಕೊಡ್ಬೋದು. ನನಗೆ ಗೊತ್ತಿದ್ದಷ್ಟು ಕೊಡ್ಬೋದು. ಹಾಗೆ ಇನ್ನೊಬ್ರಲ್ಲಿ ಜಾಸ್ತಿ ಗೊತ್ತಿದ್ದವರಿದ್ರೆ ಅವರಿಗಿಂದ ಮಾಹಿತಿ ನಾನು ಪಡ್ಕೊಳ್ಬೋದು. ಕೃಷಿ ಅಂತ ಹೇಳಿದ್ರೆ ಒಬ್ರು ಪಂಡಿತರಾಗುದು ಅಂತ ಹೇಳುವಂತ ಕಾನ್ಸೆಪ್ಟ್ ಅಲ್ಲ ಅದು.
ಅಲ್ಲ,
ಒಬ್ರಿಗೆ ಗೊತ್ತಿದ್ದ ವಿಷಯ ಇನ್ನೊಬ್ರಿಗೆ ಹಂಚಿಕೊಳ್ಳುದು ಅಷ್ಟೇ.
correct correct correct
ಹಾಗಾಗಿ ಆ ಕೃಷಿ ಮಾಹಿತಿಯನ್ನು ನನಗೆ ಹೆಂಗಸ ಅಥವಾ ನಮಗೆ ಹೆಂಗಸರೇ ಆಗ್ಬೇಕು ಅಂತ ಇಲ್ಲ. ನಾನು ಅಂತೂ ಯಾರಾದ್ರೂ ಒಳ್ಳೆ ಕಸಿ ಕಟ್ಟುವ ಗಂಡಸರಿದ್ರೆ ಅವರಿಂದಲೂ ನಾವು ಮಾಹಿತಿ ಪಡ್ಕೊಳ್ಬೋದು.
correct. Okay madam, thank you.